ಹಲೋ, ಹಾಯ್, ನಮಸ್ತೆ, welcome back to my YouTube channel. ಇವತ್ತಿನ ರೆಸಿಪಿ ವೆಜ್ ಸ್ಯಾಂಡ್ವಿಚ್. ಸಿಂಪಲ್ಲಾಗಿ ವೆಜ್ ಸ್ಯಾಂಡ್ವಿಚನ್ನು ಯಾವ ರೀತಿ ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈವನ್ ಗ್ರಿಲ್ ಸ್ಯಾಂಡ್ವಿಚ್ ಮೇಕರ್ ಇಲ್ಲದೇನೆ ಬರೀ ತವದಲ್ಲಿ ಸ್ಯಾಂಡ್ವಿಚ್ ಮಾಡಿರುವಂಥದ್ದು. ಸ್ಯಾಂಡ್ವಿಚನ್ನು ತುಂಬ ವೆರೈಟಿ ಆಗಿಯೂ ಮಾಡ್ಕೋಬೋದು. ಅಂದರೆ ಎಲ್ಲ ತರಕಾರಿನ ಸಣ್ಣದಾಗಿ ಕಟ್ ಮಾಡಿ ಬೇಯಿಸಿ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡಿ ಕೂಡ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಮೂರೇ ತರಕಾರಿನ ಯೂಸ್ ಮಾಡಿಕೊಂಡು ಬೇಯಿಸದೆ ಸಿಂಪಲಾಗಿ ಸ್ಯಾಂಡ್ವಿಚ್ ಮಾಡಿರುವಂಥದ್ದು. ಫಸ್ಟ್ ನಾನಿಲ್ಲಿ ಚಟ್ನಿಗೆ ಶೇಂಗಾ ಬೀಜ ಅಂದರೆ ನೆಲಕಡಲೆ ಹಾಕ್ಕೊಳ್ಳೋಕ್ಕೆ ಇದೆ. ನೆಲಕಡಲೆ ಹಾಕಬೇಕಿದ್ರೆ ಅದರ ಸಿಪ್ಪೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಇದೊಂದು ಸಣ್ಣ ಟ್ರಿಕ್ಕನ್ನು ಯೂಸ್ ಮಾಡ್ತಿರುವಂಥದ್ದು. ಏನಪ್ಪ ಅಂದರೆ ಒಗ್ಗರಣೆ ಹಾಕು ಸೌಟಲ್ಲಿ ನೆಲಕಡಲೆ ಹಾಕಿ ಸಣ್ಣ ಉರಿಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ. ಸ್ವಲ್ಪ ನೆಲಕಡಲೆ ಬಿಸಿ ಆಗುವವರೆಗೂ ಫ್ರೈ ಮಾಡಿಕೊಂಡು ಅದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡಿ ನೆಲಕಡಲೆ ಬಿಸಿ ಇರುವಾಗಲೇ ಅದರ ಸಿಪ್ಪೆ ತೆಗಿಬೇಕು. ಆವಾಗ ಅದರ ಸಿಪ್ಪೆ ತುಂಬ ಸುಲಭವಾಗಿ ತೆಗಿಬಹುದು. ಬಿಸಿ ಇರುವ ನೆಲಕಡಲೆಯನ್ನು ಆರಕ್ಕೆ ಬಿಟ್ಟರೆ ಅದು ಸಿಪ್ಪೆ ತೆಗೆಯೋದಕ್ಕೆ ಕಷ್ಟ ಆಗುತ್ತೆ. ಈ ಥರ ಸಣ್ಣ ಟ್ರಿಕ್ಕನ್ನು ಯೂಸ್ ಮಾಡಿಕೊಂಡ್ರೆ ಆರಾಮವಾಗಿ ನೆಲಕಡಲೆಯ ಸಿಪ್ಪೆಯನ್ನು ತೆಗಿಬಹುದು. ನನ್ನ ಈ ವಿಡಿಯೋ ನೋಡ್ತಾ ಇರುವವರಿಗೆ ಒಂದು ಸಣ್ಣ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, like ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರೋರಿಗೆ ತುಂಬ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನಗೂ ಒಳ್ಳೊಳ್ಳೆ ಕಂಟೆಂಟ್ನ ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಹುರುಪು ಸಿಗುತ್ತೆ. ಇಷ್ಟೇ ನಾನು ನಿಮ್ಮ ಜೊತೆ ಕೇಳ್ಕೊಳ್ತಾ ಇರೋದು. ಹಾಂ, ನೆಕ್ಸ್ಟ್ ಬ್ಯಾಕ್ ಟು ರೆಸಿಪಿಗೆ ಅಂತ ಬಂದರೆ, ನಾನಿಲ್ಲಿ ಸ್ಯಾಂಡ್ವಿಚ್ಗೆ ಹಾಕುವಂತಹ ತರಕಾರಿನ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕುಕ್ಕುಂಬರು, ಟೊಮೆಟೊ ಮತ್ತು ಈರುಳ್ಳಿಯನ್ನು ತೆಳುವಾಗಿ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಸ್ಯಾಂಡ್ವಿಚ್ಚನ್ನು ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇರೋದು. ಒಂದು ಕಪ್ಪು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಾಟ್ ಮಸಾಲ, ಮುಕ್ಕಾಲು ಕಪ್ಪು ಪುದೀನ, ಸಿಪ್ಪೆ ತೆಗೆದಿರುವಂತಹ ನೆಲಕಡಲೆ ಬೀಜ, ಸಣ್ಣ ತುಂಡು ಶುಂಠಿ, ಒಂದು ಹಸಿಮೆಣಸು, ಐದರಿಂದ ಆರು ಎಸಳು ಬೆಳ್ಳುಳ್ಳಿ, ಅರ್ಧ ಕಟ್ ಮಾಡಿಟ್ಕೊಂಡಿರುವಂತಹ ಲಿಂಬೆ, ಒಂದು ಟೇಬಲ್ ಸ್ಪೂನ್ನಷ್ಟು ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಚಟ್ನಿಗೆ ಬೇಕಾದಂತಹ ಎಲ್ಲ ಐಟಮ್ಸನ್ನು ರೆಡಿ ಮಾಡಿದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಆಲ್ರೆಡಿ ಹೇಳಿರುವಂತಹ ಐಟಮ್ಸ್ನ ಜೊತೆಗೆ ಗ್ರೈಂಡ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೇನೆ. ಫಸ್ಟಿಗೆ ತುಂಬ ನೀರು ಹಾಕೋದೇನು ಬೇಡ, ಚಟ್ನಿ ತುಂಬ ತೆಳು ಆದರೆ ಬ್ರೆಡ್ಡಿಗೆ ಸ್ಪ್ರೆಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡ್ರಾಯಿತು. ಇವಾಗ ನೀವೇ ನೋಡಿದ್ರಲ್ಲ, ಇಷ್ಟು ಕನ್ಸಿಸ್ಟೆನ್ಸಿ ಇದು ಚಟ್ನಿ ಬೇಕಾಗುತ್ತೆ. ನಾನು ಚಟ್ನಿ ರೆಡಿ ಆದಮೇಲೆ ಮಿಕ್ಸಿ ಜಾರಿಂದ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಚಟ್ನಿ ಸ್ವಲ್ಪ ಜಾಸ್ತಿ ಖಾರ ಬೇಕು ಅಂತಿದ್ದರೆ ಎರಡರಿಂದ ಮೂರು ಹಸಿಮೆಣಸು ಹಾಕ್ಕೋಬೋದು. ಆದರೆ ನಾನಿಲ್ಲಿ ಒಂದೇ ಹಾಕಿರುವಂಥದ್ದು. ಚಟ್ನಿ ತುಂಬ ಖಾರ ಆದರೆ ಸ್ಯಾಂಡ್ವಿಚ್ನ ಟೇಸ್ಟು ಹೋಗುತ್ತೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್ ಅಷ್ಟೇ. ನೆಕ್ಸ್ಟ್ ನಾನಿಲ್ಲಿ ಒಂದು ತವ ಬಿಸಿ ಮಾಡೋದಕ್ಕೆ ಇಟ್ಟು, ತವ ಸ್ವಲ್ಪ ಬಿಸಿ ಆದ ಕೂಡಲೇ ತವಕ್ಕೆ ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡಿ ಆಮೇಲೆ ಬ್ರೆಡ್ಡಿಗೆ ತುಪ್ಪ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಫಸ್ಟಿಗೆ ನಾನು ಬ್ರೆಡ್ಡಿನ ಎರಡೂ ಸೈಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇರೋದು. ತುಪ್ಪದಲ್ಲಿ ಬ್ರೆಡ್ ಎರಡೂ ಸೈಡು ಚೆನ್ನಾಗಿ ರೋಸ್ಟ್ ಆದರೆ ಸ್ಯಾಂಡ್ವಿಚ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಮೂರು ಜನರಿಗಾಗುವಷ್ಟು ಸ್ಯಾಂಡ್ವಿಚ್ಚನ್ನು ಮಾಡ್ಕೊಂಡಿರುವಂಥದ್ದು. ಫಸ್ಟ್ ನಾನಿಲ್ಲಿ ಎಲ್ಲ ಬ್ರೆಡ್ಡನ್ನು ಎರಡೂ ಸೈಡು ಚೆನ್ನಾಗಿ ರೋಸ್ಟ್ ಮಾಡಿಟ್ಕೊಂಡಿರ್ತೇನೆ. ಆಮೇಲೆ ಬ್ರೆಡ್ಡಿಗೆ ಫಸ್ಟು ಒಂದು ಸೈಡು ಚಟ್ನಿ ಸ್ಪ್ರೆಡ್ ಮಾಡಿ ಆಮೇಲೆ ನಮಗೆ ಬೇಕಾಗಿರುವ ಹಾಗೆ ತರಕಾರಿನ ಹಾಕ್ಕೊಳ್ಬೋದು. ಫಸ್ಟ್ ನಾನಿಲ್ಲಿ ಮಗನಿಗೆ ಸ್ಯಾಂಡ್ವಿಚ್ ಮಾಡಿ ಕೊಡ್ತಾ ಇರೋದು. ಸೊ ಅದಕ್ಕೋಸ್ಕರ ನಾನು ಒಂದೇ ಆನಿಯನ್ ಹಾಕ್ಕೊಂಡಿರೋದು. ಜಾಸ್ತಿ ಆನಿಯನ್ ಹಾಕಿದರೆ ಅವನಿಗೆ ಖಾರ ಆಗುತ್ತೆ ಅಂತ. ಆನಿಯನ್ ಜಾಸ್ತಿ ಇಷ್ಟಪಡುವವರು ಎರಡು ಸ್ಲೈಸ್ ಆನಿಯನ್ ಹಾಕ್ಕೊಂಡು ಒಂದು ಕುಕ್ಕುಂಬರ ಇಲ್ಲ ಒಂದು ಟೊಮೆಟೊ ಹಾಕ್ಕೊಳ್ಬೋದು. ಅದು ನಿಮ್ಮ ಟೇಸ್ಟಿಗೆ ಬಿಟ್ಟಿರುವಂಥದ್ದು. ನೆಕ್ಸ್ಟ್ ನಾನು ಇದನ್ನು ಇನ್ನೊಂದು ಬ್ರೆಡ್ಡಿಗೂ ಅದೇ ಥರ ಚಟ್ನಿಯನ್ನು ಸ್ಪ್ರೆಡ್ ಮಾಡಿ ಅದನ್ನು ಉಲ್ಟಾ ಮಾಡಿ ಕವರ್ ಮಾಡ್ತೀನಿ. ಇದನ್ನು ಎರಡೂ ಸೈಡು ಚೆನ್ನಾಗಿ ಬಿಸಿ ಮಾಡಿದ ಮೇಲೆ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಿ ಚೆನ್ನಾಗಿ ಕಟ್ ಮಾಡಿ ಇದನ್ನು ನಾನು ಸರ್ವ್ ಮಾಡುವಂಥದ್ದು. ಈ ಸ್ಯಾಂಡ್ವಿಚ್ ತಿನ್ನಬೇಕಿದ್ರೆ ಅದಕ್ಕೆ ನಾವು ಟೊಮೆಟೊ ಸಾಸನ್ನು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವೇ ನೋಡಿದ್ರಲ್ಲ ಯಾವ ಥರ ಬ್ರೆಡ್ ಸ್ಯಾಂಡ್ವಿಚ್ಚು ತುಂಬ ಸಿಂಪಲಾಗಿ ಮಾಡ್ಬೋದು ಅಂತ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ like ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.